ಮಂದಿಗೆ ಇವ್ರು ಫೋನ್ ಮಾಡೋದು ಹಿಡಿತಾರೆ, ಫೈನ್ ಹಾಕ್ತಾರ, ತಾವೇ ಫೋನ್ ಮಾಡ್ಕೋತ ಹೊಂಟ್ರ.
ನೋಡಿ ಫ್ರೆಂಡ್ಸ್, ನಾವು ಗುಡ್ಡ ಇರ್ತಾ ಇದ್ದೇವೆ, ಮಹೇಶ ನಾವು ಕಲ್ತಿ.
ನಾ ನಿಂಗೆ ಎದಕ್ಕೆ ಕರ್ಕೊಂಬಂದೀನಿ? ನಾಷ್ಟಾ, ಊಟ, ಗಾಡಿ ಎಣ್ಣೆ ಎಲ್ಲ ನಿನ್ನ ಮಾಡಿ ಕರ್ಕೊಂಬಂದೀನಿ ನಿಂಗೆ. ವಾರ ಎಲ್ಲ ಈಗ ಮಾರಲ್ಲ, ಟ್ರಿಪ್ ಮುಗ್ಯಾನ ಮಾರ್ತೀನಿ. ಈಗ ಮಾರಿದ್ರೆ ಮತ್ತೆ ರೊಕ್ಕ ಯಾರು ಕೊಡ್ಬೇಕು? ಪೂರಾ ಬಿದ್ರಿಂದು ಇಷ್ಟು ಭಾರಿ ಅದ ಇಲ್ಲಿ, ಪೂರಾ ಚ ಕೊಂಪಿ ಕಟ್ದಂಗೆ ಈ ಕಡೆದು ಈ ಕಡೆ ಎರಡು ಬಂದು ಕಲ್ತಿ ನಡ್ಬೇಕು ಒಂದು ರೋಡ ಇಷ್ಟು ಫುಲ್ ಅಲ್ಲಿ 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 ಗಟ್ ಗಟ್ ಬಿದ್ರಿನ ಗಟ್ಗಳು. ಸಹ ಎಲ್ರಿಗೂ ನಮಸ್ಕಾರ, ನಾನು ಮತ್ತೊಂದು ಸೋಡಿಗೆ ಸ್ವಾಗತ. ನಾವಿವತ್ತ ಸಿರ್ಸೈಲ್ದಾಗಿದ್ದೆವು. Srisailam ಈಗ ಮಾಡ್ತಿದ್ದೆವು, ಯಾಗಂಟಿ ಹೊಂಟಿದ್ದೆವು ನಾವು. ಯಾಗಂಟಿ ಅಂತ ಒಂದು cave's ಅದ, ಭಾರಿ ಅದ ಅದು. ಸೊ ಫಸ್ಟ್ ಟೈಮ್ ಒಟ್ಟ ಹೋಗಿಲ್ಲ ನಾನು, ನೋಡ್ಬೇಕಂತ ಹೊಂಟಿದ್ದೆವು. ಈಗ Srisailam ಗುಡಿ ಎದುರು ಹೋಗಿ ಅಲ್ಲೊಂದು ಸ್ವಲ್ಪ ಸ ಮಾಡಿ, ಅಲ್ಲೊಂದು ಸ್ವಲ್ಪ ನಮಸ್ಕಾರ ಮಾಡಿ ಅಲ್ಲಿಂದ ನಮ್ಮ ಪಯಣ ಶುರು ಮಾಡೋಂಗೆ ಬರ್ರಿ. ಹೇಯ್ ಸೈಡಿ ತೊಗೊಂಡ್ರೆ ನಿಂದ್ರ ಓ ಅಣ್ಣ. ಇದು ಗುಡಿ ಎದುರು ಏನು ಕಾಣುತ್ತೆ ಅಲ್ಲೇ Srisailam ಶ್ರೀಕರಮ್ಮ. ಸೊ ಪಳಾರ್ ತೂತಾನಂತ ಇಲ್ಲಿ. ಪಳಾರ್ ಅಂದ್ರ ಮನೆ ಇಲ್ಲಿ ಏನು ಬರ್ತಾರಲ್ಲ ದೇವ್ರದು, ದೇವ್ರು ಬಂದಾಗ ಹಳ್ಳ, ಅವು ಕಲ್ಸಕ್ರಿ ಮತ್ತು ಅವು ಸ್ವೀಟ್ಸ, ದೇವ್ರ ಪ್ರಸಾದಗಳು ಎಲ್ಲ ಒಯ್ದು ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ಬೇಕು. ಅವು ಪಳಾರ್ ಮಂದಿ ನಾಲ್ಕು ಮಂದಿ ಕೊಟ್ಟಾಗ ಆಮ್ಯಾಗ ಅದು ಹಿಂದಕ್ಕೆ ಹಿಡಿದು ಬಂದ ನಮ್ಮ ಪದ್ಧತಿ. ಸೊ ಹಿಂಗಾಗಿ ಪಳಾರ್ ಪಳಾರ್ ತರ್ಲಿಕ್ಕೆ ಹೋಗಿ ಒಂದು ಗಂಟೆ ಆಯ್ತು ಆ ಕಡೆ ಹೋಗ್ಯಾನ ನನ್ನ ಮಗ. ಹೆಲ್ಮೆಟ್ ನೋಡ್ಲೆ, ಹೆಲ್ಮೆಟ್ ನೋಡ್ಲೆ ನಾಯಿ ಮಾರಿ ಆ ಬೆಕ್ಕಿ ಹಾಕ್ತಾರಲ್ಲ, ಬೆಕ್ಕಿಗೆ ಹೆಲ್ಮೆಟ್, ಬೆಕ್ಕಿಗೆ ನಾಯಿಗೆ ಹಾಂ ಕಾಣತ್ತಿ ಮಗನೇ ಸೇಮ್. ನೋಡ್ರಿ ಈಗ ಇಲ್ಲಿ ಇಲ್ಲಿ ನೋಡ್ರಿ ಈಗ ಆಂಧ್ರ ಪೊಲೀಸ ಮಂದಿಗೆ ಇವ್ರು ಫೋನ್ ಮಾಡೋದು ಹಿಡಿತಾರೆ, ಫೈನ್ ಹಾಕ್ತಾರ, ತಾವೇ ಫೋನ್ ಮಾಡ್ಕೋತ ಹೊಂಟ್ರ ಮಗ. ಹಾ ಮಾಡ್ತಿ ಹೈರಾಣ ಅದ. ಕಾನೂನು ಪಾಲನೆ ಮಾಡೋರೇ ಪಾಲನೆ ಮಾಡಲ್ಲ, ಜನರು ಹ್ಯಾಂಗೆ ಮಾಡ್ತಾರ? ಹಾಂ ಈ ಥರ ಅಂದ್ರೆ. ಸಾಕ್ಷಿ ಗಣಪತಿ ಮಲ್ಲಿಕಾರ್ಜುನ ಬಂದು ಹೋಗಿದ್ದು ಹೇಳಪ್ಪ. ಓಂ ಗಮ್ ಗಣಪತಾಯ ನಮಃ. ಸೊ ಇದು ನಮ್ಮ ಆಫೀಸ್ ಕಲಬುರಗಿ ಹೋಗ್ಬೇಕಾದ ರೂಟ್ ಇದು. ಈಗ ಮಾನಂದೇವ ರೂಟ್ ಇದು. ಈ ರೂಟಿಗೆ ನಾವು ಯಾವ ಗಂಟೆಗೆ ಹೋಗ್ಬೇಕು? ಎ ಟಿ ವಿ ರೈಡ ಮೂರು ಕಿಲೋಮೀಟ್ರ್ ಆತ ನೋಡ ನೋಡ್ರಿ. ಚಲೋ ಇದ್ರು ಒಂದು ಚೆಕಪ್ ಹೋಗಿ ಬಂದ್ರೆ ಆಯ್ತು ಎ ಟಿ ವಿ ರೈಡಿಗೆ. ಸೊ ಇದೇನದಲ್ಲ ಚೆಕ್ ಪೋಸ್ಟ್. ಈ ಚೆಕ್ ಪೋಸ್ಟ್ ಮೊದಲು ಇದ್ದಿದ್ದಿಲ್ಲ, ಸುಮ್ಮ ಸ್ಮಾಲ್ ಅಲ್ಲಿತ್ತು. ಸೊ ಇದೇನು ಲೆಫ್ಟಿಗೆ ಕಾಣುತ್ತೆ ಶಿಖರೇಶ್ವರ ಅಂತೇಳಿ ದೇವಸ್ಥಾನ. ಇಲ್ಲಿ ನಿಂತು ನೋಡಿದ್ರೆ Srisailam ಶಿಖರ್ ಕಾಣುತ್ತ. Thank you, visit again. ರಾತ್ರಿ ಒಂಬತ್ತು ಗಂಟೆ ಬಂದತ್ತ ಗೇಟ, ಮುಂಜೆ ಆರು ಗಂಟೆಗೆ ಓಪನ್ ಆಗ್ತದೆ. ಸೊ ನಾವು ನಿನ್ನೆ ಬಂದು ಘಾಟ್ಕಿಂತ ಇವತ್ತಿನ ಘಾಟ್ ಭಾಳ ಡೇಂಜರ್ ಅದ. ಯಾಕಂದ್ರೆ ಭಾರಿ ಡೇಂಜರ್ನು ಹಂಗೆ ಅದ, ಭಾಳ ಚಲೋನು ಹಂಗೆ ಅದ ಅದು. ಸೊ ಯಾಕಂದ್ರೆ ಹೆವಿ ಕ್ರೌನ್ ಪೂರ ನಲ್ವತ್ತು ಕಿಲೋಮೀಟ್ರ್ ಪೂರ ಇಳಿದಿರ್ತದೆ ಇದು ಈ ಈ ಸೈಡ್ದು. ಬಟ್ ಅದೇ ಥರ ಡೇಂಜರ್ನು ಭಾರಿ ಅದ. ಬಟ್ ಆ ಘಾಟ್ಕಿಂತ ಈ ಘಾಟ್ ಭಾಳ ಡೇಂಜರ್.
ಸೊ Srisailam ಘಾಟ್ ಮುಗೀತು ನೋಡ್ರಪ್ಪ. Thank you for keeping. ಇವರಿಂದ ನಂದೇ ಹೋಗ್ಬೇಕು. ಮುಂದೊಂದು ಘಾಟ್ ಸೆಕ್ಷನ್ ಅದ, ಆ ಘಾಟ್ ಸೆಕ್ಷನ್ ಭಾಳ ಡೇಂಜರ್ ಅದ. ನೋಡಮ್ ತೋರಿಸ್ತೀನಿ ಬರೋದ ಹೆಂಗದ. ಛತ್ರಪತಿ ಶಿವಾಜಿ ಹೋಟೆಲ್ ಕನ್ನಡದಾಗ ಹಾಕ್ಯಾರ ನೋಡ್ರಿ. ಆಂಧ್ರದಾಗ ಅಂದ್ರೂ ಕನ್ನಡದಾಗ ಬೋರ್ಡ್ ಹಾಕ್ಯಾರ. ನಮ್ಮ ಕರ್ನಾಟಕದಾಗೆ ಆಂಧ್ರ ಕನ್ನಡ ಬೋರ್ಡ್ ಹಾಕಲ್ಲ ಅಂತವನ್ನ. ಸ್ವಲ್ಪ ಲೈಟಾಗಿ ನಾಷ್ಟ ಗಿಷ್ಟ ಮುಗ್ಸಮ್ ಏನ್ರಿ. ಅವು ಎರಡು ನಮ್ದು ಏನೋ ಒಂದು ಗಾಡಿಗಳು ಹಿಂದೆ ಹೊಂಟವ, ಸಾವಕಾಶ ಹೊಂಟಾನ ಹ್ಯಾಂಗೆ ಹೊಂಟ. ಹಾಂ
ನಾಷ್ಟ ಮಾಡಿಸ್ತೇನಂದ.
ನಾ ನಿಂಗೆ ಎದಕ್ಕೆ ಕರ್ಕೊಂಬಂದೀನಿ? ನಾಷ್ಟ, ಊಟ, ಗಾಡಿ ಎಣ್ಣೆ ಎಲ್ಲ ನಿನ್ನ ಮಾಡ್ಬೇಕಂತ ಕರ್ಕೊಂಬಂದೀನಿ ನಿಂಗೆ.
ಮಾರು ಯಾರೇ.
ಮಾತು ಅದಕ್ಕೆ ತೋತ್ರ ಇಲ್ಲೇ ಮಾರ, ಇಲ್ಲ ಈಗ ಮಾರಲ್ಲ, ಟ್ರಿಪ್ ಮುಗ್ಯಾನ ಮಾರ್ತೀನಿ. ಈಗ ಮಾರಿದ್ರೆ ಮತ್ತೆ ರೊಕ್ಕ ಯಾರು ಕೊಡ್ಬೇಕು? ಈಗ ನಾಷ್ಟ ಮಾಡ್ದೆವು, ಬೋಂಡಾ ಮತ್ತು ಬೋಂಡಾ, ಪುರಿ, ದೋಸೆ, ರೈಸ್ ಬಾತ್ ಎಲ್ಲ ಮಾಡ್ದೆವು. ಸ್ವಲ್ಪ ಆದ್ರೂ ಟೇಸ್ಟ್ ಏನು ಅಂತ ಪರಿ ಹೇಳ್ಕೊಪ್ಲೇ ಇಲ್ಲ. ಸುಮ್ಮ ಹಸಿವಾಗಿರುತ್ತೆ ತಿಂದೆವು ಸ್ವಲ್ಪ ಲೈಟಾಗಿ. ಈ ಘಾಟ್ನಾಗ ಒಂದು ಐವತ್ತು ಕಿಲೋಮೀಟ್ರ್ ಈ ರೋಡ್ ಸಿಂಗಲ್ ರೋಡ್ ಹಿಂಗೆ ಅದ. ಸೊ ಎದುರು ಎರಡು ವೆಹಿಕಲ್ ಬಂದ್ರು ಒಂದು ಕೆಳಗೆ ಇಳಿಬೇಕು, ಒಂದು ಕೆಳಗೆ ಇಳಿಬೇಕು, ಇಲ್ಲಾಂದ್ರೆ ಭಾಳ ಡೇಂಜರ್ ರೋಡ. ಬಟ್ ಈ ಘಾಟ್ ಏನಂದ್ರೆ ಪೂರಾ ಬಿದಿರಿನ ಘಾಟ್ ಅದ ಅದು. ಅಂದ್ರೆ ಬಿದಿರು ಕಟ್ಟಿಗೆ ಘಾಟ್ ಇದು. ಬೇರೆ ಗಿಡಗಳೆಲ್ಲ ರೋಡ್ ತುಂಬ ಪೂರಾ ಬಿದಿರಿಂದು. ಒಳಗೆ ಹೋಗ್ಬೇಕು ಡೀಪ್ ಫಾರೆಸ್ಟ್ರಾಗ ಅಂತೂ ಭಾರಿ ಇದೆ ಒಳಗೆ ನಾವು ಲೊಕೇಶನ್ ಅಲ್ಲಿ ತೋರಿಸ್ತೀನಿ ಅಂತ ಬರ್ರಿ. ಇದು ಎಲ್ಲಿ ಬರ್ತದೆ ಯಾವ ರೂಟ್ ಅಂದ್ರೆ ಇನ್ನು ಶಿರ್ಸಲ್ಲೇ ನಂದ್ಯಾಳ ಹೋಗ್ತೇವಲ್ಲ, ನಂದ್ಯಾಳ ಹೋಗ್ಬೇಕಾದ್ರೆ ಇದು ಘಾಟ್ ಹತ್ತದ. ಬಟ್ ಆ ಜರ್ನಿ ಮಾತ್ರ ಅಲ್ಟಿಮೇಟ್ ಮಸ್ತ್ ಇರ್ತದೆ. ನಿಮ್ಗೆ ಏನ್ರೆ ಪ್ರಾಣಿ ಸಿಗ್ಬೇಕಂದ್ರೆ ಇಲ್ಲಿ ಚಿಕ್ಕ ನನಗೆ ಮೊದಲ. ಸೊ ಇಲ್ಲಿ ನೋಡ್ರಿ ಹಂಗದ ಪೂರಾ ಬಿದಿರಿಂದು ಇಷ್ಟು ಭಾರಿ ಅದ ಇಲ್ಲಿ. ಪೂರಾ ಚ ಕೊಂಪಿ ಕಟ್ದಂಗೆ ಈ ಕಡೆದು ಈ ಕಡೆ ಎರಡು ಬಂದು ಕಲ್ತಿ ನಡ್ಬೇಕು ಒಂದು ರೋಡ ಇಷ್ಟು ಫುಲ್ ಅಲ್ಲಿ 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 ಗಟ್ ಗಟ್ ಬಿದಿರಿನ ಗಟ್ಗಳು ಪೂರಾ ಹಂಗಂದ್ರೆ ಭಾರಿ ಅದ ಅಲ್ಟಿಮೇಟ್. ಈ ವ್ಯೂ ಮಾತ್ರ ಜಬರ್ದಸ್ತ್. ಈ ಕಡೆ ನಂದ್ಯಾಳಕ್ಕೆ ಹೋಗ್ಬೇಕಾದ್ರೆ ಇದೊಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಸಿಗ್ತದೆ ಇದು. ಈ ಥರ ನೋಡೋಕೆ ನಿಮಗೆ ಫುಲ್ ಮಸ್ತ್. ಇಲ್ಲಿ ಇಲ್ಲಿ ನವಿಲ ಚಿಗುರಿ ಅಂಥವೆಲ್ಲ ಸಿಗ್ತಾವೆ. ಮತ್ತೆ ಈ ಕಡೆ ಫುಲ್ಲು ನೀರು ಗೀರು ನೀರು ಇರ್ತಾವೆ ಇಲ್ಲಿ. ನೀರು ಎಲ್ಲ ಕಡೆ ವಾಟರ್ ಕ್ರಾಸಿಂಗ್ ಅವು ಎಲ್ಲ ಅಲ್ಲಿ ಭಾರಿ ಅದ ಫುಲ್ಲು ನೇಚರ್. ಅದ್ರಾಗ ಮಳೆ ಒಂದು ಕಮ್ಮದ, ಮಳೆ ಇದ್ದಾಗ ಹೋಗ್ಬೇಕು ಇಲ್ಲಿ. ಫುಲ್ಲು ನೆಕ್ಸ್ಟ್ ಲೆವೆಲ್ ಫಾಗ್ ಇರ್ತದೆ, ಭಾರಿ ಇರ್ತದೆ ಇಲ್ಲಿ. ಸೊ ಫಾರೆಸ್ಟ್ ಇಲ್ಲಿಗೆ ಮುಗೀತು ನೋಡ್ರಿ ಇದು. ಈ ಏನು ಬಿದಿರಿನ ಫಾರೆಸ್ಟ್ ಇರ್ತದ ಅದು ಇಲ್ಲಿಗೆ. And thank you visit again. ಹಾಂ ಅಣ್ಣ, ಓ ಯಾಕಡ್ರಣ್ಣ ನೀವು?
ನೋಡಿ ದಾರಿ ನೋಡಿ ಕೈ ಸೈಡ್ ಹಾಕಿ ಇದು ನೋಡಿ ಟೆಂಪಲ್
ಹೌದು ರೀ, ಯಾಕೆ ಹೊಂಟ್ರಿ ನೀವು? ಟೆಂಪಲ್ ರೀ. ಮತ್ತು ನಾವು ಯಾಕೆ ಹೊಂಟಿದ್ದೇವೆ ರೀ.
ಎಲ್ಲಿಗೊಂಡ್ರೆ ಟ್ರಿಪ್ ಯಾಕಡೆ?
ಹಾಂ ರೀ, ಯಾಗಂಟಿಗೆ ಟ್ರಿಪ್ಪ ಸಿರ್ಸಾಲ ಹೋಗಿದ್ದೇವೆ ರೀ. ಶ್ರಾವಣ ಅಲ್ಲ, ಸಿರ್ಸಾ ಎಲ್ಲ ಮುಗಿಸ್ಕೊಂಡು ಯಾಗಂಟಿಗೆ ನಾವು ಮಂತ್ರಾಲಯಕ್ಕೆ ಹೋಗ್ಬೇಕ್ರಿ ಅವತ್ತು.
ಹೌದಾ? ಸಾಬ್ರಾರು ಹೆಲ್ಮೆಟ್ ತೆಗಿಬೇಕು.
Bye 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 sir, bye. ಇಲ್ಲಿ ಯಾಗಂಟಿ ಉಮಾ ಮಹೇಶ್ವರಿ ದೇವಸ್ಥಾನ ಅಂತಿದ್ದು. ಸೊ ದೇವಸ್ಥಾನ ಬಂದಿದ್ದು. ಈಗ ಗಾಡಿ ಗಿಡಿ ಇಟ್ಟು ಹೋಗೋರ ಮತ್ತೆ ಬರ್ರಿ.
ಇವೆಲ್ಲ ಆಂಧ್ರ ಆಂಧ್ರ ಆಂಧ್ರ
ಆಂಧ್ರ ಆಂಧ್ರ ಆಂಧ್ರ
ಯಾವೂರ ಏವೂರು?
ಲೋಕಲ್.
ಲೋಕಲಾ? Local local. So ಇಲ್ಲಿ ಯಾಗಂಟಿ ಬಂದಿವಲ್ಲ, ಯಾಗಂಟಿ ಬಂದಾಗ ನಮಗೆ ಗಾಡಿ ಪಾರ್ಕಿಂಗ್ ಮಾಡ್ಬೇಕು, ಲಗೇಜ್ ಪಾವ ಮಾಡಿದ್ದಲ್ಲ. ಸೊ ಇಲ್ಲಿ ಅಣ್ಣ ಅವರೊಬ್ಬರು ಟ್ಯಾಂಕ್ ಮಾಡ್ಕೊತಿರು, ಒಳಗೆ ತೊಂಬರ್ ಗಾಡಿ ಅಂತೇಳಿ ಗೇಟ್ಲಿ ಒಳಗೆ ತೊಗೊಂಬಂದು. ಸೊ ನಮ್ಮ ಗಾಡಿ ಎಲ್ಲ ಇಲ್ಲಿ ತನಕ ತೊಗೊಂಡು ಪಾಪ ಅವ್ರ ಬಲ್ಲಿ ಲಗೇಜ್ ಇಟ್ಟಿದ್ದು, ಅವ್ರ ಲಗೇಜ್ ಇಟ್ಟು ಹೆಲ್ಮೆಟ್ ಎಲ್ಲ ಅಲ್ಲಿಟ್ಟು ದರ್ಶನ ಮಾಡಿ ಬರತ್ತಂದ್ರು. Thank you so much ಅಣ್ಣ. ನೀ ಪೇರು? Madhu. Madhu, thank you so much. Madhu ಅವರು ನಮ್ಗೆ ಇಲ್ಲಿ ಇರ್ಲಿಕ್ಕೆ ಜಾಗ ಕೊಟ್ಟು ಶಿಸ್ತೆಲ್ಲ ಎಲ್ಲ ಲಾಕರ್ ಲಾಕರ್ ಸಿಸ್ಟಮ್ ಲಾಕರ್ ಇಲ್ಲ, ಸೊ ಅದೇ ಸಿಸ್ಟಮ್ ಎಲ್ಲ ಅಲ್ಲಿ ಇಟ್ಟೆವು. ಸೊ ಇಟ್ಟಿಗೋಸ್ಕರ ಈಗ ಮಾರಿಗಿರಿ ತಗೊಂಡು ದರ್ಶನ ಮಾಡ್ಕೊತ ಹೊಂಟಿದ್ದೆವು. ಬರ್ರಿ. ಸೊ ಇಲ್ಲಿ ಕೇವಸವ ಅಂತ, ಸೊ ಓ ಆ್ಯಕ್ಚುಲಿ ಇದು ಅವಾ ಸ್ನಾನ ಅಲ್ಲಿ ಫುಲ್ ಭಾರಿ ಅವಲ್ಲ. ಇಲ್ಲೇ ಒಂದು ಜಳಕ ಮಾಡ್ಕೊ ಆರಾಮ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ನಾವು ಅನ್ಕೊಂಡಿದ್ದಿಲ್ಲ ಈ ಥರ ಇರ್ತಾವ ಒಳಗೆ ದರ್ಶನ ದೇವಸ್ಥಾನ ಗುಡಿ ಅಂತ ಒಳಗೆ ಬಂದೆ ನಾವು. ಸೊ ಇಲ್ಲಿ ನೋಡ್ರಿ ಅದು ಬಾವಿ ಅದ ಒಳಗೆ ಮೈ ತಗೋಕ ಸಾಬೂನ ಶಾಂಪೂ ಏನು ಎಲ್ಲ ಇಲ್ಲಿ. ಇಲ್ಲಿ ದೇವಸ್ಥಾನ ಇನ್ನೊಂದು ಫಸ್ಟ್ ಟೈಮ್ ಬಂದೆವು ಈ ದೇವಸ್ಥಾನದಾಗ. ಫಸ್ಟ್ ಟೈಮ್ ಅಂದ್ರೆ ಈ ಸೈಡ್ ಬಂದಾಗ ನಾವು ಒಟ್ಟಾಗಿ ಬರೋದು ನಮ್ಗೆ ಅರುಣ್ ಇರಲ್ಲ. ಆ್ಯಕ್ಚುಲಿ ಈ ಕಡೆ ಬಂದಾಗ Srisailam ಮಹಾನಂದಿ ಮಂತ್ರಾಲಯ ಮುಗ್ಸ್ಕೊಂಡು ಹೋಗ್ಬಿಡ್ತಿದ್ದೆವು. ಸೊ ಯಾಗಂಟಿ ದೇವಸ್ಥಾನ ಇದು ಭಾರಿ ಇದೆ ನಂದ್ಯಾಳಿಂದ. ಸೊ ಯಾರೇ ನೀವು ಬರಬೇಕಲ್ಲ ಬರ್ಬೋದು ಒಂಥರ ಫುಲ್ ಹ್ಯಾಂಗಂದ್ರೆ ನಮ್ಮ ಕಡೆ ಚಿತ್ರದುರ್ಗ ಕೋಟೆ ಅಲ್ಲ, ಸೊ ಆ ಥರ ಕಾಣ್ತದ. ಸೊ ಇಲ್ಲಿ ದರ್ಶನ ಬಂದಿಲ್ಲ ಒಳಗಲ್ಲ ಅದೊಂದು ಕ್ಯಾಮ್ರಾ. ಸೊ ಇಲ್ಲದ ಸೊ ಆ್ಯಕ್ಚುಲಿ ಅಲ್ಲೇನು ಬಾವಿ ನೋಡಿದ್ರಲ್ಲ, ಸೊ ಆ ಬಾವಿದಾಗ ಬರೋದು ನಿಂತ ನೀರು ಇಲ್ಲಿದೆ. ಸೊ ಇಲ್ಲಿದೆ ಹೋಗೋ ನೀರ.
ನಾವು ಗುಡ್ಡ ಏರ್ಲತ್ತಿದ್ದೇವೆ ಮ್ಯಾಗ ಈಗ ನಮ್ಮ ಮಾವ ನಾವು ಮಹೇಶ. ಇಲ್ಲಿ ನೋಡ್ರಿ ಈಗ ನಮ್ಮ ಮಾವಲ್ ಮ್ಯಾಗ ನಿಂತಾನ ಗುಡ್ಡದಾಗ. ನೋಡಿ ಫ್ರೆಂಡ್ಸ್, ನಾವು ಗುಡ್ಡ ಏರ್ತಾ ಇದ್ದೇವೆ ಮಹೇಶ ನಾವು ಕಲ್ತಿ. ಇಲ್ಲಿ ನೋಡ್ರಿ ಫೈವ್ ಫ್ರೆಂಡ್ಸ್, ನಮ್ಮ ಮಾವ ಇಲ್ಲಿ ಕೂತಿದ್ದಾನೆ ಗುಡ್ಡ ಏರ್ತಾನದಿ.
ನಮ್ ಕೊಳ್ಳೆ ಲಾಗ್ ಮಾಡ್ತಾನೆ ಈಗ. ಆ ಲಾಗ್ದ ನಿಮ್ ವಯಸ್ಸನ್ನು ಕೇಳಕಿಲ್ಲ ಒಂದು ಗೊಯ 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 ಅಂತ ಮುಗನಾಗವ.
ಲಾಸ್ಟ್ ಆತಿವು.
ಸೊ ಈಗ ದರ್ಶನ ಮುಗ್ಸ್ಕೊಂಡ್ ಬಂದೆವು, ಮತ್ತು ಆ ಕೆ ಎಫ್ ಸಿಗೂ ಹೋಗಿ ಬಂದೆವು. ಕೇವ್ಸ್ನು ಅಲ್ಟಿಮೇಟ್ ಅದ ಕೇವ್ಸ್ ಅದ, ವೆಂಕಟೇಶ್ವರ ಕೇವ್ಸ್ ಇದ್ದಾರೆ ಅದು. ಇಲ್ಲಿ ಕೇವ್ಸ್ಗಳು ಅಂದ್ರೆ ಕೇವ್ಸ್ ಅಂದ್ರೆ ಏನು ಗುಹೆ, ಗುಹೆಗಳು ಭಾಳ ಅವ ಇಲ್ಲಿ, ಸಣ್ಣ ಸಣ್ಣ ಗುಹೆಗಳು. ಸೊ ಅದಕ್ಕಾಗಿ ನಾವು ಒಂದು ಎರಡನೇ ಗುಹೆಗೆಲ್ಲ ಹೋಗಿ ಬಂದ ಮುಗಿಸ್ಕೊಂಡು ಈಗ ವಾಪಸ್ ಹೊಂಟಿದ್ದೆವು. ಬಿಸಿಲು ಮತ್ತು ಇನ್ನೊಂದು ಹೇಳ್ತೀನಿ, ಬ್ಯಾಸ ಮತ್ತು ತಪ್ಪಲು ಬರೋಕೆ ಕೊಡ್ರಿ, ಭಾಳ ಹೀಟ್ ಇರ್ತದೆ. ಸೊ ಆ್ಯಕ್ಚುಲಿ ಮಳೆಗಾಲ ಅಂದ್ರೆ ಈ ನಮ್ಮನೆ ಹೀಟ್ ಅದ, ಏನು ಬ್ಯಾಸ ಯಾವ ನಮ್ಮನೆ ಇರ್ಲಿಕ್ಕತ್ತ ನನಗೆ ಅದೇ ಟೆನ್ಷನ್ ಅಲ್ಲಿ. ಆ್ಯಕ್ಚುಲಿ ಒಂದು ಏನಬೇಕಂದ್ರೆ ಇನ್ನು ಮುಂದೆ ಯಾರೇ Srisailam ಬಂದ್ರು Srisailam, ಮಹಾನಂದಿ ಮತ್ತು ಯಾಗಂಟಿ, ಮಂತ್ರಾಲಯ, ಸೊ ಈ ಮೂರು ನಾಲ್ಕು ಮುಗ್ಸ್ಕೊಂಬರ್ರಿ. ಅಲ್ಟಿಮೇಟ್ ಪ್ಲೇಸ್, ಮಿಸ್ ಮಾಡ್ಬೇಡ್ರಿ ಯಾರು. ಸೊ ಬರ್ರಿ. ಸೊ ಈಗ ಕೇವ್ಸ್ ನೋಡ್ಕೊಂಡು ದರ್ಶನ ಮುಗ್ಸ್ಕೊಂಡು ಗಾಡಿ ಒಳಗೆ ಹಚ್ಚೋದಲ್ಲ, ತಂದೆಲ್ಲ ಲಗೇಜ್ ಫಿಕ್ಸ್ ಮಾಡಿ ಮತ್ತು ಬ್ಯಾಡ್ಲ ಜಾಕೆಟ್ ಹಾಕೊಂಡು ನಮ್ಮ ರೆಡಿ ಆಗೋದು ಇದು ಮಾಡೋದು ದೊಡ್ಡ ಮುಷ್ಕಿಲ್ ಅದು.
ನಮ್ಮ ಸಲಿಂದ ಪಾಪ ಗೇಟ್ ತೆಗ್ಸನವ. ಅಣ್ಣ ಬಾಯ್ ಜಿ, ಬಾಯ್. రండి రండి. భోజన భోజన ఎక్కడున్నావు? మంత్రాలయ భోజన ಮಂತ್ರಾಲಯ. ಈ ಯಾಗಂಟಿ ಉಮಾಮಹೇಶ್ವರಿ ಟೆಂಪಲ್ ಭಾರಿ ಅದಲ್ಲ. ಒನ್ ಟೈಮ್ ಪಿಕ್ನಿಕ್ ಬರಪ್ಲೆ ಒಳಗೆ cave's ಅವು ಅಲ್ಟಿಮೇಟ್ ಅವ. ಸೊ ಬರೋಂಥ ರೋಡ್ನು ಹಾಗೆ ಅದ. ಸೊ ಈಗ ನಾವೇನು ಮಾಡ್ಬೇಕು, ಇಲ್ಲಿಂದ ಈಗ ಮಂತ್ರಾಲಯ ಹೊಂಟಿದ್ದೆ ನಾವು. ಯಾಗಂಟಿ ಇಲ್ಲಿಂದ ಮಂತ್ರಾಲಯ ನೂರೈವತ್ತು ಕಿಲೋಮೀಟ್ರ್. ಟೈಮ್ ಎಟ್ಟಾಗದ ಅಂದ್ರೆ ಟೋಟಲ್ ನಾಲ್ಕು ಆಗದ ತಿಳ್ಕೊರೆ. ಹದಿನಾರು ಅಂದ್ರೆ ಮೂರು ನಾಲ್ಕು ಗನ ಹದಿನೈದು ಮಿನಿಟ್ ಕಮ್ಮದ. ಈಗ ಇಲ್ಲಿದ್ದು ಬಿಟ್ಟು ಮೂರು ತಾಸು, ಐದು ಆರು ಏಳು ಈ ಎಂಟರ ತನಕ ಹೋದ ನಾವು ಒಂದು ತಾಸು ಹೆಚ್ಚಿಗೆ ಇಡ್ರಿ. ಯಾಕೆ ಊಟ ಗೀಟ ಮಾಡಿದ್ರು ಒಂದು ತಾಸು ಹೆಚ್ಚಿಗೆ. ಓಕೆ, ನಡೀತೇವೆ, ಆರಾಮ್ ಹೋಗ್ತೇವೆ ಎಂಟರ ತನಕ ಮಂತ್ರಾಲಯ ತನಕ. ಬರ್ರಿ. ನಾವು ಟೀಗಿ ಕುಡ್ದು ಈಗ ಇಲ್ಲಿಂದ ಸೀದಾ ಬಿಟ್ಟೆವು. ಈಗ ನಾವು ಈಗ ಇಲ್ಲೆಲ್ಲರ ಹೋದೆ ಊಟ ಗೀಟ ಮಾಡಿಸ್ಬೇಕು, ಊಟ ಮಾಡ್ಬೇಕಲ್ಲ. ಯಾಕೆ ರೊಟ್ಟಿ ಹಿಂಡಿ ಪಿಟ್ಲ ಅದ ಮೊಸರು ತೊಗೊಂಡಿದ್ದೆವು. ಮೂರು ಕೂಡ ದಾಬಾ ಬಲ್ ಅಂತಲ್ಲ ನಿಂದಿರ್ಸಿ ಉಂಡಿ ಸ್ವಲ್ಪ ರೈಸ್ ತೊಗೊಂಡು ಊಟ ಮಾಡಿ ಸೀದಾ ಮಂತ್ರಾಲಯಕ್ಕೆ ಹಾಲ್ಟ್ ಮಾಡಮಿ ಬರ್ರಿ. Full N H forty four ನೋಡ್ರದು, ನಮ್ಮ ಭಾರತದಾಗ ಅತಿ ಉದ್ದ ಲಾಂಗೆಸ್ಟ್ ಹೈವೇ ಅದು ಎನ್ ಎಚ್ ಫಾರ್ಟಿ ಫೋರ್. ಈ ಕಾಶ್ಮೀರ ಟು ಕನ್ಯಾಕುಮಾರಿ ಇತ್ತು, ಈಗಿಲ್ಲ ಶ್ರೀನಗರ ಟು ಕನ್ಯಾಕುಮಾರಿ ಆಗ್ಯದ. ಭಾರಿ ಉದ್ದ ಮಸ್ತ್ ರೋಡ್ ಇದು. ನೋಡ್ರಿ ಹ್ಯಾಂಗೆ ಕಾಣದ ಸೂರ್ಯ ಪೂರಾ ಪೂರಾ ಮುಗುಲೇ ಕಡ್ಕೊಂಡ್ ಬಿದ್ದಂಗೆ. ಆ ಊರ್ದ ಊರ ಬರ್ರಿ, ಪೂರಾ ಊರೇ ಮುಗುಲೇ ಕಡ್ಕೊಂಡ್ ಬಿದ್ದಂಗೆ ಆಲತ್ತ ಪೂರಾ. ನೋಡ್ರಿ ಹಂಗೆ ಕಾಣತ್ತ ಫುಲ್ ಸೂರ್ಯ ನೋಡ್ರಿ ಪೂರಾ ಮುಳುಗ್ಯಾನ ಅಂತ ದೊಡ್ಡ ಮಳಿ ಅದ. ಸೊ ಈ ಮಳ್ಯಾಗ ನಾವು ಸಿಕ್ಬಿದ್ದೇವೆ ಅಂದ್ರೆ ಖಲಾ. ಸೊ ಸ್ವಲ್ಪ ಫುಲ್ ಮಳಿ ಬಂತು. ಮಳಿ ಬಂದಾಗ ಅಲ್ಲಿ ಸ್ವಲ್ಪ ಸೈಡಿಗೆ ನಿಂತೇವು, ಯಾಕಂದ್ರೆ ಹೆವಿ ಹೆವಿ ಇತ್ತು ಮಳಿ, ಪೂರಾ ಹೆವಿ ಇತ್ತು ಮಳಿ. ಆ ಮಳೆ ಸೈಡಿಗೆ ನಿಂತು ಅಲ್ಲಿಂದ ಸೀದಾ ಮಂತ್ರಾಲಯದಾಗ ರೂಮ್ ಸಿಗೋದೇ ದೊಡ್ಡ ಡೌಟ್ ಅಲ್ತ ಭಾಳ ಮಂದಿ. ಅದಕ್ಕೆ ಈಗ ನೋಡೋಣ, ಅದಕ್ಕೆ ಸ್ಪೀಡ್ ಹೊಂಟಿದ್ದೆವು ರೂಮ್ಗೋಸ್ಕರ. ಬಂದೆ ನೋಡ್ರಿ ಈಗ ಮಂತ್ರಾಲಯ. ಮಂತ್ರಾಲಯ ಯಾಕೋ ರಶ್ ಏನು ಅನ್ಸಲಾಗ್ಯದ ಅನ್ಸದಪ್ಪ, ಫುಲ್ ಇದ್ದಂಗೆ ಕಾಣ್ತದೆ ಅದು. ನೋಡ್ಬೇಕು ಇಲ್ಲಿ ರೂಮಿಂದ ಮೊದಲು ರೂಮ್ ಕೇಳ್ಬೇಕು ಗುಡಿ ಕಡ್ದು, ಅದು ಮೊದಲು ಮಾಡ್ಕೊಂಡೇವು ಅಂತ ನಡೀತದ. ಇದು ಲೆಫ್ಟಿಗೆ ತೊಗೊಂಡ್ರೆ ನಮ್ಮ ರಾಯಚೂರು ಹೋಗೋಂಥ ರೋಡ್ ಇದು. ಸೀದಾ ಹೋದ್ರೆ ದೇವಸ್ಥಾನ ರಾಯರ್ ಸರ್ಕಲ್. ಫುಲ್ ರಶ್ ಅದಪ್ಪ.